ದಯವಿಟ್ಟು ಎಲ್ಲರೂ ವೇದಿಕೆ ಎದುರುಗಡೆ ಬರಬೇಕು. ಹೊರಗಡೆ ಇರ್ತಕ್ಕಂಥವರೆಲ್ಲರೂ ಕಾರ್ಯಕರ್ತರು ವೇದಿಕೆ ಎದುರುಗಡೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಮಲ್ಲಿಕಾರ್ಜುನ ಬಳ್ಳಾರಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ರೈತ ನಾಯಕರು, ಎಲ್ಲ ಸಂಘ ಸಂಸ್ಥೆ ನಾಯಕರು ಮತ್ತು ಸ್ನೇಹಿತರನ್ನ ತಮ್ಮೆಲ್ಲರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ಸಂತೋಷ್ ಪಾಟೀಲ್ ಅವರು ವೇದಿಕೆ ಬರಬೇಕು. ವರದಾ ಬೆಡ್ತಿ ಯೋಜನೆ ಏನಿದೆ, ಸುಮಾರು ದಶಕಗಳಿಂದ ಇದು ಹೋರಾಟ ಆರಂಭ ಆಗಿತ್ತು. ಕಾರವಾರದಿಂದ ಹುಟ್ಟಿ ಕಲಘಟಗಿ ಮುಖೇನ ಬಂದು ಕಾರವಾರದಲ್ಲಿ ಏನಿದಾವೆ ಮೂರು ನದಿಗಳು ಸಿಗ್ತವೆ ನಮಗೆ. ಬೇಡ್ತಿ ಹಳ್ಳ ಮತ್ತು ಶಾಲ್ಮಲ, ಪಟ್ಟದ ಹೊಳೆ, ಹೀಗೆ ಮೂರು ಹೊಳೆಗಳಿತ್ತು. ಈ ನೀರು ಬಯಲು ಸೀಮೆಗೆ ಕುಡಿಲಿಕ್ಕೆ ಮತ್ತೆ ನಮ್ಮ ಸದ್ಬಳಕೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಸನ್ಮಾನ್ಯ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾಗಿರುವಂತಹ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ಅನೇಕ ಬಾರಿ ನಾವೆಲ್ಲ ಕೂಡ ಎಲ್ಲ ಸಾರ್ವಜನಿಕ ಸಂಘ ಸಂಸ್ಥೆಗಳು ಮತ್ತು ನಮ್ಮ ಹೋರಾಟ ಸಮಿತಿ.
ಹಾವೇರಿ, ಗದಗ, ಕೊಪ್ಪಳ, ರಾಯಚೂರು, ಈ ತುಂಗಭದ್ರಾ ಜಲಾನಯನ ಪ್ರದೇಶ K2 ಅಂತ ಹೇಳ್ತೀವಿ ಅದಕ್ಕೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ನೀರಿನ ಕೊರತೆ ಆಗ್ತಾಯಿದೆ, ವಿಶೇಷವಾಗಿ ಬೇಸಿಗೆಯಲ್ಲಿ ಕೊರತೆ ಆಗ್ತಾಯಿದೆ. ಈ ಜಲಾನಯನ ಪ್ರದೇಶದಲ್ಲಿ ಹಲವಾರು ಕುಡಿಯುವ ನೀರಿನ ಯೋಜನೆಗಳಿದ್ದಾವೆ. ಹಾವೇರಿ, ರಾಣೆಬೆನ್ನೂರು, ಗದಗ ಎಲ್ಲ ಪ್ರಮುಖ ನಗರಗಳ ಕುಡಿಯುವ ನೀರಿನ ಯೋಜನೆ ಕೂಡ ಈ ತುಂಗಭದ್ರದ ಮೇಲೆ ಅವಲಂಬಿತವಾಗಿದ್ದಾವೆ. ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿಗೂ ಕೂಡ ಭಾಳ ಹಾಹಾಕಾರ ಆಗ್ತದೆ. ಹೀಗಾಗಿ ಏನು ನೀರಿನ ಕೊರತೆ ಆಗಿದೆ ಅದನ್ನು ನಾವು ತುಂಬಿಕೊಡಬೇಕು ಅಂಥೇಳಿ ಭಾಳ ವರ್ಷದ ಒಂದು ಪ್ರಯತ್ನ ಯೋಜನೆ. ನದಿ ಯೋಜನೆ ಅಡಿಯಲ್ಲಿ ಮೂರು ಯೋಜನೆಗಳು ದಕ್ಷಿಣ ಭಾರತದಲ್ಲಿ ಸೇರಿದೆ. ಅದರಲ್ಲಿ ಈ ಬೆಡ್ತಿ ವರದಾವು ಕೂಡ ಒಂದು. 90ರ ದಶಕದಿಂದ ಪ್ರಾರಂಭ ಆಗಿದೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಿಂದ.
ಇದನ್ನು ಒಂದು ಸ್ವರೂಪಕ್ಕೆ ತಂದು ನಾನು ಹಿಂದೆ ನೀರಾವರಿ ಸಚಿವರಿದ್ದಾಗ ಮಾಡುವಾಗ ಆ ಭಾಗದ ಜನರ ಒಂದು ವಿರೋಧ ಇದೆ. ಅವರಿಗೆ ಎನ್ವೈರ್ಮೆಂಟಲ್ ಸಮಸ್ಯೆ ಆಗುತ್ತೆ, ಎಕಲಾಜಿಕಲ್ ಸಮಸ್ಯೆ ಆಗುತ್ತೆ, ನೀರಿನ ಸಮಸ್ಯೆ ಆಗುತ್ತೆ ಅಂಥೇಳಿ. ಹೀಗಾಗಿ ಆ ಯೋಜನೆಯಲ್ಲಿ ಈಗಾಗಲೇ ಮಾರ್ಪಾಡಾಗಿದೆ. ಮಾರ್ಪಾಡು ಮಾಡಿ ನಾವು 2022ರಲ್ಲಿ DPRನ ಸಲ್ಲಿಸಿದ್ವಿ. ಅದಕ್ಕೆ ಕೆಲವು ಮತ್ತಷ್ಟು ಮಾರ್ಪಾಡು ಮಾಡಿ ಈಗ ಫಿಸಿಬಲ್ ರಿಪೋರ್ಟ್ ಬೇಕು ಅಂತ ತೀರ್ಮಾನ ಮಾಡಿ ಫಿಸಿಬಲ್ ರಿಪೋರ್ಟ್ ಸಿದ್ಧಾಗಿ ರೀಜನಲ್ ಆಫೀಸ್ನಿಂದ ದಿಲ್ಲಿಯಲ್ಲಿ ಹೋಗಿದೆ. ನಾನು ಮೊನ್ನೆ ಹೇಳಿದಂತೆ ದಿಲ್ಲಿಯಲ್ಲಿ ಕೇಂದ್ರ ಸಚಿವರಾದಂಥ CR ಪಾಟೀಲರು ಮತ್ತು ರಾಜ್ಯ ಸಚಿವರಾದಂಥ ಸೋಮಣ್ಣವರು, ನೀರಾವರಿಯ ಹಿರಿಯ ಅಧಿಕಾರಿಗಳು, principal secretary, secretary, NWDA chairman ಎಲ್ಲರ ಜೊತೆಗೂ ಕೂಡ ಒಂದು ಸಭೆಯನ್ನು ಮಾಡಿದ್ದೇನೆ. ಅವರು ಬಹುತೇಕವಾಗಿ ಕೂಡಲೇ ಅದಕ್ಕೆ ಒಪ್ಪಿಗೆ ಕೊಡೋದಕ್ಕೆ ಎಲ್ಲಕ್ಕೂ ಸಹಮತ ಕೊಟ್ಟಿದ್ದಾರೆ. ಮೊನ್ನೆಯ ಸಭೆಯಲ್ಲಿ ಕೂಡ ಚರ್ಚೆ ಆಗಿದೆ. ಕೆಲವೇ ದಿನಗಳಲ್ಲಿ ಒಂದು ಒಳ್ಳೆಯ ಸುದ್ದಿ ಬರ್ತದೆ ಅನ್ನುವಂಥ ನಿರೀಕ್ಷೆ ಇದೆ. ಅಲ್ಲಿ NWDದಲ್ಲಿ ಪ್ರೀ ಫಿಸಿಬಲ್ ರಿಪೋರ್ಟ್ ಅಪ್ರೂವ್ ಆದ ತಕ್ಷಣವೇ ರಾಜ್ಯ ಸರ್ಕಾರ DPRನ್ನು ಸಿದ್ಧ ಮಾಡಿ ಕಳಿಸಿದರೆ ಕೂಡಲೇ ಅದಕ್ಕೂ ಕೂಡ ಅಪ್ರೂವ್ ಮಾಡಿ ಮುಂದಿನ ಪ್ರಕ್ರಿಯೆ ಮಾಡಬೇಕು. ಇದರಲ್ಲಿ ಎರಡು ಯೋಜನೆಗಳಿದ್ದಾವೆ. ಒಂದು ವರದಾ ಬೆಡ್ತಿ ಲಿಂಕು, ಇನ್ನೊಂದು ವರ್ಧಾ ಧರ್ಮ ಬೆಡ್ತಿ ಲಿಂಕು. ಮೊದಲನೇ ಹಂತದಲ್ಲಿ ವರದಾ ಬೆಡ್ತಿ ಲಿಂಕ್ ನ್ಯಾಷನಲ್ ಪರ್ಸ್ಪೆಕ್ಟಿವಲ್ಲಿ ತೊಗೋಬೇಕು. ಧರ್ಮ ಬೆಡ್ತಿ ಧರ್ಮ ವರದಾ ಲಿಂಕು ರಾಜ್ಯ ವಲಯದಲ್ಲಿ ತೊಗೋಬೇಕು ಅನ್ನುವಂಥದ್ದು ಈಗಾಗಲೇ ತೀರ್ಮಾನ ಆಗಿದೆ. ಆ ನಿಟ್ಟಿನಲ್ಲಿ ಇದಕ್ಕೆ ನಿರಂತರವಾಗಿ ಜನಜಾಗೃತಿಯನ್ನು ಮೂಡಿಸಿ ಇದಕ್ಕೆ ಒತ್ತಾಯವನ್ನು ಮಾಡಿದಾಗ ಮಾತ್ರ ಸಾಧ್ಯ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ನೀರಾವರಿ ಯೋಜನೆ ಅಂದರೆ ಅಷ್ಟು ಸುಲಭದಲ್ಲಿ ಆಗುವಂಥ ವಿಚಾರ ಅಲ್ಲ. ಅದಕ್ಕೆ ಜನರ ಒತ್ತಾಸೆ, ಒಂದು ಒತ್ತಡ ಇದ್ದಾಗಲೇ ಸರ್ಕಾರಗಳು ಆಗ್ತವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇದನ್ನು ತೀವ್ರಗತಿಯಲ್ಲಿ ತೆಗೆದುಕೋಬೇಕು ಅನ್ನುವಂಥ ಒತ್ತಾಯ ಮಾಡೋ ಸಲುವಾಗಿ ಇದು ಭಾಳ ಮಹತ್ವದ ಒಂದು ಸಭೆ ಇದೆ. ಇದು ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳಿಂದ ಇದು ಒಂದು ರೀತಿಯಲ್ಲಿ ಎಲ್ಲ ಜನರ ಸೇರಿಸಿ ಜನರ ಅಭಿಪ್ರಾಯ, ಜನ ಆಂದೋಲನದ ಮುಖಾಂತರ ಜನಜಾಗೃತಿ ಮೂಡಿಸುವಂಥ ಒಂದು ಸಭೆ ಅಂತ ನಾನು ಹೇಳ್ತೀನಿ.
ಸರ್, ಶಿವರಾಮ್ ಹೆಬ್ಬಾರ್ ಈಗಾಗಲೇ ಮತ್ತೆ ವಿರೋಧ.